ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಅದರಲ್ಲೆಲ್ಲ 20 ವರ್ಷ, 25 ವರ್ಷ, 30 ವರ್ಷದೆಲ್ಲ ಹುಡುಗರೇ ಸುಮಾರು ಜನ. ಸ್ಥಳದಲ್ಲಿ 9 ಜನ ತೀರ್ಕೊಂಡಿದ್ದಾರೆ ಸರ್. ನಾನು ಇಲ್ಲಿ ಎಲ್ಲ ಸ್ಥಳದಲ್ಲಿ 9 ಜನ ಖಾಲಿಯಾಗಿದ್ದಾರೆ ಸರ್, ತೀರ್ಕೊಂಡಿದ್ದಾರೆ.
8 ಜನ.
ಹಾಂ ಸರ್.
8.
ಆಮೇಲೆ ಒಬ್ಬರು ಹಾಸ್ಪಿಟಲಲ್ಲಿ ತೀರ್ಕೊಂಡ್ರು ಸರ್. ಈಗ ಹುಬ್ಳಿ KMCಲಿ 10 ಜನ ತೀರ್ಕೊಂಡಿದ್ದಾರೆ ಸರ್. ಅವರು ಸರ್, ಅವರು ಬೀದಿ ಬದಿ ವ್ಯಾಪಾರಸ್ಥರು ಸರ್. ಅವರು ಪ್ರತಿ ಮಂಗಳವಾರ ಕುಮಟಾ ಸಂತೆಗೆ ಹೋಗ್ತಾರೆ ಸರ್. ಅವರು ರೈತರಿಂದ ಮಾಲನ್ನು ಪರ್ಚೇಸ್ ಮಾಡಿ, ಸೊ ಅದನ್ನು ಅವರು ಹೋಗುವಾಗ ನೈಟ್ ಸರ್ 4 ಗಂಟೆಗೆ ಅದು ಘಾಟ್ ಇದೆ ಸರ್, ಯಲ್ಲಾಪುರ ಘಾಟಲ್ಲಿ ಅದು ನಿದ್ದೆಗಣ್ಣಲ್ಲಿ ಆಗಿದ್ದು ಏನು ಗೊತ್ತಿಲ್ಲ ಸರ್.
ನಿದ್ದೆಗಳಲ್ಲಿ
ಆಕ್ಸಿಡೆಂಟ್ ಆಗಿ ಸ್ಥಳದಲ್ಲಿ 9 ಜನ ಮೃತಪಟ್ಟಿದ್ದಾರೆ ಸರ್.
ಪಲ್ಟಿ.
ಪಲ್ಟಿಯಾಗಿದೆ ಸರ್. ಮತ್ತೆ ಸುಮಾರು 19 ಜನ ಈಗ ದವಾಖಾನೆಯಲ್ಲಿ ಅಡ್ಮಿಟ್ ಇದ್ದಾರೆ ಸರ್.
ಪೊಲೀಸ್ ಬಂದು
ಆಮೇಲೆ ಇನ್ನೊಬ್ರು ಭಾಳ ಸೀರಿಯಸ್ ಇದ್ದಾರೆ ಸರ್ ಇನ್ನೊಬ್ರು. ಆಮೇಲೆ ಇಲ್ಲಿನ ಹೆಬ್ಬಾರ್ ಸಾಹೇಬರು ಬಂದಿದ್ರು ಸರ್. ಮತ್ತೆ ಇಲ್ಲಿಂದ SP ಸಾಹೇಬರು ಎಲ್ಲ ಪೊಲೀಸವರು ಇಮಿಡಿಯೇಟ್ಲಿ ಬಂದು ಪಾಪ ಉಳಿದಂಥ 19 ಜನರ ಜೀವವನ್ನು ಉಳಿಸಿದ್ದಾರೆ ಸರ್. ಒಳ್ಳೆ ಕ್ರೇನ್ ತೊಗೊಂಡು ಬಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್.
SP Narayan.
Sir 10 ಜನ ಸತ್ತಿದ್ದಾರೆ ಸರ್. ಹಾಂ ಸರ್, ಎಲ್ಲ ಹುಡುಗರು ಸರ್. ಎಲ್ಲ 20, 24, 29, 30 ವರ್ಷ, 25 ವರ್ಷ, ಒಬ್ಬರೇ 54 ಇಯರ್ಸ್ ಸರ್. ಬಾಕಿ ಎಲ್ಲ ಯೂತ್ ಸರ್. ಪಾಪ ಅವರು ಕೆಲಸಕ್ಕಾಗಿ ಬೀದಿ ಬದಿ ವ್ಯಾಪಾರಸ್ಥರು ಸರ್, ಎಲ್ಲ ನಿರ್ಗತಿಕರು.
Fruit.
ಹಾಂ ಸರ್, ಹಾಂ ಸರ್, ಹೆಚ್ಚಿನ ಪರಿಹಾರ ಕೊಡ್ಬೇಕು ಸರ್. ಪಾಪ ಭಾಳ ಬಡವ್ರು ಸರ್, ಮನೇನೂ ಇಲ್ಲ ಅವ್ರಿಗೆ.
DC SP.
ಹಾಂ ಸರ್, ಈಗ SP ಸಾಹೇಬರು DC ಅವ್ರಿಗೆಲ್ಲ ರಿಪೋರ್ಟ್ ಕಳಿಸಿದ್ದಾರೆ ಸರ್. ಸ್ವಲ್ಪ ಹೆಚ್ಚಿನ ಪರಿಹಾರ ಘೋಷಣೆ ಆದರೆ ಎಲ್ಲ ಹುಡುಗರು ಸರ್, ಪಾಪ ನಿರ್ಗತಿಕರು, ಮನೇನೂ ಇಲ್ಲ ಏನಿಲ್ಲ ಅವ್ರಿಗೆ, ಭಾಳ ನಿರ್ಗತಿಕರು ಸರ್. ಹಾಂ sir. Hello sir, hello hello. ಸಮಸ್ಯೆ.
Actually sir, ನಮಗೆ 120 ಕುಮಟಾ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.